ಎಲ್ಲವನ್ನೂ ನೋಡ್ತೀವಿ, ಅವ್ರ ಊಹೆಯಿಂದ ಬದುಕ್ತಕ್ಕಂಥವ್ರು. ನಾವು ಕಣ್ಣುಗಳಿದ್ರೂ ಸಹಿತ ಅನೇಕ ಕಡೆ ನಾವು ಏನೋ ಅನಾಹುತಗಳನ್ನು ಮಾಡ್ತೀವಿ, ಆದರೆ ದೃಷ್ಟಿನೇ ಇಲ್ಲದೆ ಒಳದೃಷ್ಟಿಯಿಂದ ಜಗತ್ತನ್ನು ನೋಡಿ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರನ್ನ ಗುರುತಿಸ್ತಕ್ಕಂಥದ್ದಿದೆಯಲ್ಲ ಡಾಕ್ಟರ್ ವಿಶ್ವನಾಥ್ ಅವರೇ, ಇದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ನೀವು ವ್ರತವನ್ನು ಮಾಡೋಕ್ಕಿಂತ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ ಅಂತಕ್ಕಂಥ.
ಸಂತೋಷದಿಂದ, ಹೆಮ್ಮೆಯಿಂದ ನಾನು ಮಾಡ್ತಾ ಇದ್ದೇನೆ. ಈ ಒಂದು ಅವಕಾಶವನ್ನು ಒದಗಿಸಿದ್ದಕ್ಕಾಗಿ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಆತ್ಮೀಯರು ಆದಂಥ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರಿಗೆ ನನ್ನ ಅನೇಕ ಅನೇಕ ವಂದನೆಗಳು, ಅಭಿನಂದನೆಗಳು. ಮತ್ತು ಇಷ್ಟು ಸುಂದರವಾದಂಥ ಹಾಲಿಗೆ ಬಂದಿದ್ದೆ, ಆದರೆ ಇಷ್ಟು ಸುಂದರವಾಗಿರಲಿಲ್ಲ. ಒಂದು ಅದ್ಭುತವಾದಂಥ ಒಂದು ಹಾಲನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ.
ಅದೇ ಥರ ತಮ್ಮ ಹೊರಗಡೆ ತಮ್ಮ ಛಾಯಾಚಿತ್ರವೂ ಇದೆ.
ಇದೆ, ಅದು ಇದೆ. ಈಗ ವೇದಿಕೆಯಲ್ಲಿರುವ ಮುಖ್ಯ ಅತಿಥಿಗಳಾದಂಥ ಶ್ರೀ ರವಿಶಂಕರ್ ಕೆ ಭಟ್ ಅವರು, ಯಾಕಂದರೆ ಬೆಳಿಗ್ಗೆ ಎದ್ದು ನಾನು ಓದುವ ಪ್ರಥಮ ಪತ್ರಿಕೆ ಅಂತೇಳಿದರೆ ಉದಯವಾಣಿ. ಸ್ವಲ್ಪ ಸ್ವಾರ್ಥ ಸ್ವಲ್ಪ ಸ್ವಾರ್ಥ ಇರ್ಬೋದು.
ಸಹಜವಾಗಿ.
ಯಾವಾಗಲೂ ಕೂಡ ಉಕ್ಕೇರಿ ಹರಿಬೇಕು, ಅಲೆಗಳು ದಡಕ್ಕೆ ಹರಿತಾನೆ ಇರಬೇಕು. ಅದು ಬರಬೇಕಾದ್ರೆ ನಮ್ಮ ಶಬ್ದಗಳು ನನ್ನ ಜಾಸ್ತಿ ಮಾಡಲಿಕ್ಕೆ ನೋಡಬೇಕು. ನಾವು ಈ ಮಟ್ಟಿಗೆ ಉದಾರಿಗಳಾಗಿರಬೇಕು ಕನ್ನಡದವರು. ಶಬ್ದ ಎಲ್ಲಿಂದಲೇ ಬರಲಿ, ಯಾವ ಕಡೆಯಿಂದಲೇ ಬರಲಿ, ಅದನ್ನು ಕನ್ನಡಕ್ಕೆ ನಾವು ಅದನ್ನು ಕನ್ನಡದ ಸಂಪತ್ತನ್ನಾಗಿ ಮಾಡತಕ್ಕಂಥ ವಿಚಾರಗಳಲ್ಲಿ ನಾವು ಅನುಮಾನ ಮಾಡಬಾರ್ದು. ಇದರ ಬಗ್ಗೆ ತಾವು ವಿಶೇಷವಾಗಿ ಸಾಹಿತ್ಯ ಪರಿಷತ್ತಿನಿಂದ ಇನ್ನೂ ಸ್ವಲ್ಪ ಹೆಚ್ಚು ಅಧ್ಯಯನ ಮಾಡಬೇಕಾಗ್ತದೆ. ಯಾಕಂದರೆ ಈ ಪ್ರಕೃತಿಯನ್ನು ಈ ರೀತಿಯಲ್ಲಿ ಮಾಡಬಹುದು. ಸಂಸ್ಕೃತ ಶಬ್ದಗಳಿಗೆ kannada ಪ್ರತ್ಯಯಗಳನ್ನು ಹಚ್ಚಿ ಹೊಸ ಕ್ರಿಯಾಪದಗಳನ್ನು ಸೃಷ್ಟಿಸಿಕೊಳ್ಳುವುದು.
ಜ್ಞಾನ ಗಂಗೆಯನ್ನು ಇನ್ನೂ ಐದು ಸಂಪುಟಗಳಲ್ಲಿ ಬಿಡುಗಡೆ ಮಾಡಲು ಸಜ್ಜಾಗಿರತಕ್ಕಂಥ ಶ್ರೀಯುತರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಸದಾ ಬೆಂಬಲವಾಗಿರುತ್ತದೆ. ಈಗಾಗಲೇ ಮಾನ್ಯ ಸಭಿಕರೊಬ್ಬರು ಹೇಳಿದ ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತು kannada ನಿಘಂಟಿನ ಬಗ್ಗೆ ಅತೀವ ಆಸಕ್ತಿಯನ್ನು ವಹಿಸಿ ನಾಡೋಜ ಮಹೇಶ್ ಜೋಶಿರವರು ದೂರದರ್ಶನದ ದೂರದರ್ಶಿತ್ವದಿಂದ ಬಹಳಷ್ಟು ಶ್ರಮಪಟ್ಟು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಮೂರು ವರ್ಷಗಳಿಂದ ಕಳಿಸುತ್ತಾ ಇದ್ದೇವೆ. ಸುಮಾರು ನಲವತ್ತರಿಂದ ಐವತ್ತು ಕೋಟಿ ಅನುದಾನವನ್ನು ಕಳಿಸಿದಾಗ ಕೇವಲ ಐದು ಕೋಟಿ ಮಾತ್ರ ಅನುದಾನ ಕನ್ನಡ ಸಾಹಿತ್ಯ ಪರಿಷತ್ಗೆ ದೊರಕ್ತಾ ಇದೆ. ಮತ್ತೊಂದು ಸಂತೋಷದ ಸಂಗತಿ ಇವತ್ತು ಮೊಯ್ಲಿರವರು ಪ್ರಸ್ತಾಪ ಮಾಡಿದ್ದು, ಇಂತಹ ಕನ್ನಡದ ಒಂದು ನಗರವನ್ನ, ಕನ್ನಡದ ಒಂದು ಶಕ್ತಿಸೌಧವನ್ನ ಕಟ್ಟತಕ್ಕಂತಹ ಶಕ್ತಿ ಇದೀಗ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರತಕ್ಕಂತಹ ದೂರದರ್ಶಿತ್ವದ ದೂರದರ್ಶನದಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸಿದಂತಹ ನಾಡೋಜ ಮಹೇಶ್ ಜೋಶಿರವರಿಗಿದೆ. ಆ ಕ್ಯಾಪ್ಟನ್ ಜೊತೆ ನೀವು ಮಹಾದಂಡ ನಾಯಕರಾಗಿ ಸಭಿಕರೊಬ್ಬರು ಹೇಳಿದ ಹಾಗೆ ಸರ್ಕಾರದೊಟ್ಟಿಗೆ ಕೈ ಜೋಡಿಸಿದಾಗ ಆ ಕಾರ್ಯ ಶಬ್ದ ನಿಘಂಟು ಮತ್ತೆ ಪುನರಾರಂಭವಾಗಲಿದೆ. ಕನ್ನಡಿಗರಿಗೆ ಒಂದು ಬಹುದೊಡ್ಡ ಕೊಡುಗೆಯನ್ನು ನೀಡ್ತದೆ, ಅದು ನಿಮ್ಮ ಕೈಯಿಂದ ಆಗ್ತದೆ ಅನ್ನತಕ್ಕಂಥ ಸಂಕಲ್ಪವನ್ನ ಇವತ್ತು ಪರಿಷತ್ತು ನಿಮ್ಮ ಮುಂದೆ ಮನವಿಯನ್ನ ಮಾಡಿಕೊಳ್ತಾ ಇದೆ.